ಇಸ್ಲಾಮಿಕ್ ಚಂದ್ರ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಪ್ರಾರಂಭವಾಗುವ ಮೊದಲ ತಿಂಗಳಾದ ಮೊಹರಂ ಕೇವಲ ಮುಸ್ಲಿಮರ ಧಾರ್ಮಿಕ ಹಬ್ಬವಲ್ಲ. ಇದು ಬಲಿದಾನ, ಧರ್ಮನಿಷ್ಠೆ ಮತ್ತು ಮಾನವೀಯತೆಯ ಬದಲಾಗದ ನಿಷ್ಠೆಯ ಚಿರಂತನ ಪ್ರತೀಕವಾಗಿದೆ. ಮೊಹರಂ ಹಬ್ಬದ ದಿನಗಳು ಪವಿತ್ರತೆಯಿಂದ ಕೂಡಿದ್ದು, ವಿಶೇಷವಾಗಿ ಆಶೂರ ಎಂಬ 10ನೇ ದಿನದ ಅತೀವ ಮಹತ್ವ ಹೊಂದಿದೆ. ಈ ದಿನ ಹುಸೇನ್, ಪ್ರವಾದಿ ಮೊಹಮ್ಮದ್ ಅವರ ಮೊಮ್ಮಗ, ತಮ್ಮ ಕುಟುಂಬದೊಂದಿಗೆ ಧರ್ಮಕ್ಕಾಗಿ ತ್ಯಾಗ ಮಾಡಿದ ದಿನವಾಗಿದೆ. ಕರ್ಬಲದ ಯುದ್ಧದಲ್ಲಿ ನ್ಯಾಯ ಹಾಗೂ ಸತ್ಯಕ್ಕಾಗಿ ಹೋರಾಡಿದ ಶಹೀದರಾದ ಈ ಮಹಾನ್ ವ್ಯಕ್ತಿತ್ವ ಇಂದಿನ ಕುಲಕ್ಕೂ ಜನಮಾಸದಲ್ಲಿ ಜಗತ್ತಿಗೆ ಶಾಂತಿ ಮತ್ತು ಸಾಮರಸ್ಯವನ್ನು ಬೋಧಿಸುತ್ತಿದೆ. ಮೊಹರಂ ಹಬ್ಬ ಸಾಧಾರಣ ಹಬ್ಬವಲ್ಲ, ಇದು ಮಧುರ ತ್ಯಾಗ, ಧರ್ಮಬಲ, ನ್ಯಾಯಕ್ಕಾಗಿ ಮಾಡಿದ ಅನಂತ ಪಾವನ ಹೋರಾಟದ ಸಂಕೇತ. ಕಾಲಚಕ್ರದ ತಿರುವಿನಲ್ಲಿ ನಾಶವಾಗದಂತೆ ಉಳಿದಿರುವ ಒಂದು ಶುದ್ಧ ಸ್ಮರಣೆ, ಕರಾಳ ಆದರೆ ಪ್ರಕಾಶಮಾನ. ಇದು ಕೇವಲ ಮುಸ್ಲಿಮರ ಹಬ್ಬವಲ್ಲ, ಇದು ಮಾನವೀಯತೆಯ ಹಬ್ಬ. ಇಲ್ಲಿ ಧರ್ಮಕ್ಕೂ ಮೀರಿದ ಭಾವನೆಗಳಿವೆ. ಹಿಂದೂ ಸಹೋದರರು ಸಹ ಭಕ್ತಿಯ ಭಾವದಿಂದ ಮೆರವಣಿಗೆಯಲ್ಲಿ ಕೈ ಜೋಡಿಸುವ ದೃಶ್ಯಗಳು ಸಮಾಜದಲ್ಲಿ ಏಕತೆಯ ಬೆನ್ಹುರಿಯಂತೆ ಕಂಡುಬರುತ್ತವೆ. ಅವರ ತ್ಯಾಗದ ಕತೆ ಮಕ್ಕಳಿಗೆ ಪಾಠ, ಯೌವನಕ್ಕೆ ಪ್ರೇರಣೆ, ಹಿರಿಯರಿಗೆ ಧರ್ಮಪಾಲನೆ ನಿರ್ದೇಶನ. ಒಂದೆರಡು ದಿನಗಳ ಆಚರಣೆ ಮಾತ್ರವಲ್ಲ, ಮೊಹರಂ ಇದು ಸತತ ನೆನಪು, ಪಾವನ ಸಂಕಲ್ಪ. ಇದು ನಮ್ಮ ಜೀವನದಲ್ಲಿ ಧೈರ್ಯ, ಸತ್ಯತೆ ಮತ್ತು ನ್ಯಾಯದ ಮೌಲ್ಯಗಳನ್ನು ನೆನಪಿಸುವ ಕಾಲ. ಕರ್ಬಲದ ಆ ಕವಿತೆಯಂತಹ ಬಲಿದಾನ ಇಂದಿಗೂ ನಮ್ಮೊಳಗೆ ಜೀವಂತವಾಗಿದೆ. ಈ ಹಬ್ಬದ ಅಂಗವಾಗಿ ಬೆಳಗ್ಗಿನಿಂದಲೇ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಮೊಹರಂಹಳ್ಳಿಯಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಾದ ಸುಲೆಪೇಟ್, ಹೊಳೆಬೀರ್ನಳ್ಳಿ, ಕುಪ್ನೂರ್, ಬಂಟ್ನಳ್ಳಿ, ಬೆನಕನಹಳ್ಳಿ ಗ್ರಾಮಗಳಿಂದ ಮೊಹರಂ ಪೀರ್ಗಳ ದರ್ಶನ ಪಡೆಯಲು ಭಕ್ತರು ನೆರೆದಿದ್ದರು. ಮೊಹರಂಹಳ್ಳಿ ದರ್ಗಾದಲ್ಲಿ ವಿಶೇಷ ದುವಾ ಪ್ರಾರ್ಥನೆ ಹಾಗೂ ಧಾರ್ಮಿಕ ಉಪನ್ಯಾಸಗಳು ನಡೆದವು. ದರ್ಗಾದ ಅಸ್ಗರ್ ಸಾಹೇಬ್ ಮಾರ್ಗದರ್ಶನದಲ್ಲಿ ಶಾಂತಿ, ಸಹೋದರತೆ ಮತ್ತು ಸಹನಶೀಲತೆ ಕುರಿತು ಸಂದೇಶ ನೀಡಲಾಯಿತು. ಮೊಹರಂ ಹಬ್ಬ ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಇದು ಎಲ್ಲ ಧರ್ಮದ ಜನರ ನಡುವೆ ಸಹಾನುಭೂತಿ, ಸಹಬಾಳ್ವೆ ಮತ್ತು ಮಾನವೀಯತೆಯ ಮೌಲ್ಯಗಳ ಪ್ರತೀಕವಾಗಿದೆ ಎಂದು ಕುಪ್ನೂರ್ ಗ್ರಾಮದ ನಿಜಾಂ ಸಾಹೇಬ್ ಅಭಿಪ್ರಾಯಪಟ್ಟರು. ಪೂರ್ವ ಸಿದ್ಧತೆ, ಶಿಸ್ತು, ಶಾಂತಿ ಹಾಗೂ ಸಹಕಾರದಿಂದ ಈ ವರ್ಷ ಮೊಹರಂ ಹಬ್ಬವು ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ ಎಂದು ಹೊಳೆಬೀರ್ನಳ್ಳಿ ಗ್ರಾಮದ ಹಿರಿಯರಾದ ಕಲ್ಲಾರೆಡ್ಡಿ ಸಂತೋಷ ವ್ಯಕ್ತಪಡಿಸಿದ್ದರು. ಸುಲೇಪೇಟ್ ಪೊಲೀಸ್ ಠಾಣೆ ವತಿಯಿಂದ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹೊಳೆಬೀರ್ನಳ್ಳಿ ಗ್ರಾಮದಿಂದ ಹಿರಿಯರಾದ ಮೈನುದ್ದೀನ್ ಅಜ್ಮೇರ್, ಅಲಿಮುದ್ದೀನ್ ಪಟೇಲ್, ಅನಿಲ್ ರೆಡ್ಡಿ, ವಿನೋದ್ ಓಂಕಾರ್, ಮುಬೀನ್ ಪಟೇಲ್, ಪಾಷಾಮಿಯಾ ಮರ್ನಳ್ಳಿ, ಸುಲೇಪೇಟ್ ಗ್ರಾಮದಿಂದ ಮಿನಾಜ್ ಪಟೇಲ್, ಖಮರುದ್ದೀನ್ ಪಟೇಲ್, ಖಾದರ್ ಚಿತ್ತಾಪುರ್, ರುದ್ರಮುನಿ ರಾಮತೀರ್ಥಕರ್, ಕುಪ್ನೂರ್ ಗ್ರಾಮದಿಂದ ಮೊಲಾಸಾಬ್, ಭೀಮಾಶಂಕರ್, ಶಕೀಲ್, ಅಸ್ಲಂ ಪಾಷಾ ಇತರರು ಹಾಜರಿದ್ದರು.